ಅಂದ್ರೆ ಇಂಥವನ್ನ ಎಲೆಕ್ಟ್ ಮಾಡ್ಕೊಂಡಿದೀರಲ್ಲ ಇದು ನಿಮ್ಗೆ ನಮ್ ಮನಸ್ಸಿಗೆ ಆಗ್ತಾ ಇದೆ ಅಂತ ನಾನು ಪಾಲ್ಕೊಂಡಿದ್ದೀನಿ ನಾನು ನನ್ಗೆ ಗೊತ್ತಿದೆ ಈ ಪರಿಸ್ಥಿತಿ ಬಟ್ ಇಲ್ಲಿ ಇದಕ್ಕೆಲ್ಲ ನೀವು ಸೂಕ್ತ ಸಮಯದಲ್ಲಿ ಇದಕ್ಕೆ ಉತ್ತರ ಕೊಡಿ ಅಷ್ಟೇ ನಾನು ನಿಮ್ಗೆ ಹೇಳೋದು ಎರಡನೇದು ಇವತ್ತೇನು ನಾನು ಬೆಳಗ್ಗೆಯಿಂದ ಇಲ್ಲಿ ನಾನು ನೋಡಿದ್ದೀನಿ ಒಂದು ಅನೇಕರು ಫಸ್ಟ್ ಈ ಜೆ ಪಿ ಸ್ಟ್ಯಾಚ್ಯೂ ವಿಚಾರ ಜನ ಹೇಳಿದ್ದಾರೆ ಜೆ ಪಿ ಪಾರ್ಕ್ ಆ ಜೆ ಪಿ ಸ್ಟ್ಯಾಚ್ಯೂ ಬಗ್ಗೆ ಫಸ್ಟು ನಮ್ಮ ಸಂಸ್ಥೆಯವರೆಲ್ಲ ಕೂಡ ಅವರೆಲ್ಲ ಕೇಳ್ಕೊಂಡು ಅದು ಆಗಬೇಕು ನಾನು ಅದನ್ನ ಜೆ ಪಿ ಸ್ಟ್ಯಾಚ್ಯೂ ಇನ್ಸ್ಟಾಲ್ ಮಾಡಕ್ಕೆ ಎಲ್ಲ ಎರಡನೇದು ಯೋಗ ಸೆಂಟರು ಜಿಮ್ ಮತ್ತು ಸ್ವಿಮ್ಮಿಂಗ್ ಪೂಲ್ ಈ ಮೂರು ವಿಚಾರ ಕೂಡ ಹೇಳಿದ್ದಾರೆ ಈ ಮೂರು ವಿಚಾರ ನಾನೇ ಕಣ್ಣಲ್ಲಿ ಸುತ್ತ ನಾನೇ ಕಣ್ಣಲ್ಲಿ ನೋಡಿದ್ದೀನಿ ಆ ಮೂರನ್ನು ಕೂಡ ರೆಸ್ಟೋರ್ ಮಾಡಲಿಕ್ಕೆ ಹೊಸದಾಗಿ ರಿಪೇರ್ ಮಾಡಲಿಕ್ಕೆ ಈ ಮೆಟ್ರೋ ಇದೇನೋ ಒಂದ್ಸನ್ ರೈಲ್ ಏನೋ ಮಾಡಿದ್ದಾರೆ ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಇದನ್ನೆಲ್ಲ ನೋಡಿ ನನ್ನ ಮಕ್ಕಳು ಆಟ ಆಡೋ ಜಾಗ ಕೂಡ ನೋಡಿದೆ ಎಲ್ಲ ಅದನ್ನ ಸಾಮಾನು ಹಾಕಿಬಿಟ್ಟಿದ್ದಾರೆ ಅಪ್ಪ ಪಾಪ ಮಕ್ಕಳು ಹೋಗಿಕೆ ಬಹಳ ಡೇಂಜರು ಇಂಥ ಒಂದು ದುರ್ವ್ಯವಸ್ಥೆಯಲ್ಲಿ ಇದೆ ಇದನ್ನೆಲ್ಲ ಕಂಪ್ಲೀಟ್ ನಾನೇ ಶೂಟು ಮಾಡಿಸಿದ್ದೀನಿ ನಾನೇ ಕಣ್ಣಲ್ಲಿ ನೋಡಿದೀನಿ ನೀವು ಹೇಳಿದ ವಿಚಾರ ಕೂಡ ನಾನೆಲ್ಲ ದೊಂದಿದ್ದೀನಿ ನೀವೆಲ್ಲ ಗ್ರೀಮೆನ್ಸಸ್ಗೂ ಮತ್ತೆ ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಫೋನ್ ಮಾಡಿ ಒಂದು ಲಿಸ್ಟ್ ಮಾಡಿಕೊಂಡು ಪ್ರತಿಯೊಂದು ಕೂಡ ಅಟೆಂಡ್ ಮಾಡೋ ಕೆಲಸ ನಾನು ಮಾಡ್ತೀನಿ ಎರಡನೇದು ರಾಜ್ಕುಮಾರ್ ರಸ್ತೆ ಅಲ್ಲಿ ಗಾರ್ಬೇಜು ಗಂಗಮ್ಮ ಸರ್ಕಲ್ ನಿಂದ ಬಿಜಿ ಸರ್ಕಲ್ ರಸ್ತೆ ಇವೆಲ್ಲ ಕೂಡ ಹೇಳಿದಿರಿ ಕೆಲವು ಇ ಎಂ ಸರ್ಕಲ್ ರೋಡು ಡಿಮಾಲಿಷನ್ ಬಗ್ಗೆ ಅಂಡರ್ ಪಾಸ್ ಬಗ್ಗೆ ಕೂಡ ತಿಳಿಸಿದಿರಿ ಮಂಗನ್ಪಾಳ್ಯ ಜಪಿ ನಗರ ಪಾಸ್ ಕೂಡ ತಿಳಿಸಿದಿರಿ ಮತ್ತು ಇನ್ನು ಅನೇಕ ವಿಚಾರಗಳೆಲ್ಲ ತಾವೆಲ್ಲ ತಿಳಿಸಿದಿರಿ ಇದನ್ನು ಕೂಡ ಖಂಡಿತ ನಾವು ಅಟೆಂಡ್ ಮಾಡ್ತೀವಿ ನಮ್ಗೆ ಏನ್ ಇವತ್ತು ಬಂದ ಉದ್ದೇಶ ಏನಪ್ಪಾ ಅಂದ್ರೆ ಇದು ಬೆಂಗಳೂರು ಪ್ಲಾನ್ ಸಿಟಿ ಅಲ್ಲ ಮೊದಲೇ ಇದು ಅನ್ಪ್ಲಾನ್ ಸಿಟಿ ರೆವಿನ್ಯೂನೆಲ್ಲ ಕಾರ್ಪೊರೇಷನ್ ಆಗಿ ಕನ್ವರ್ಟ್ ಆಗಬೇಕು ಕೆಲವೆಲ್ಲ ಪ್ಲಾನ್ ಏರಿಯಾ ಇದೆ ನಾನಿಲ್ಲ ಅಂತ ಹೇಳೋದಿಲ್ಲ ಸೊಸೈಟಿಗಳು ಮಾಡಿದ್ದಾರೆ ಕೆಲವೊಂದು ಮಾಡಿದ್ದಾರೆ ಇನ್ನೊಂದು ಮಾಡಿದ್ದಾರೆ ಇದು ನಾವೇನೂ ಮಾಡಿ ಬದಲಾವಣೆ ಮಾಡಬೇಕು ಇಷ್ಟು ದೊಡ್ಡ ಹಿಂದೆ ಎಲ್ಲರೂ ಬಹಳ ಜನ ನಮ್ಮ ಎನ್ಜಿ ಬಗ್ಗೆ ಬಹಳ ಗೌರವ ಇದು ಈ ಇಂಥವೇ ಉಳ್ಕೊಳ್ಳೋದು ಶಾಶ್ವತವಾಗಿ ಇಂಥ ಯಾರು ಸೇವೆ ಮಾಡಿರ್ತಾರೆ ಸರ್ವಿಸ್ ಮಾಡಿರ್ತಾರೆ ಯಾವುದೇ ಪಾರ್ಟಿಲಿ ಅದು ಉಳ್ಕೊಳ್ತದೆ ಅದನ್ನ ನಾನು ಅವ್ರಿಗೆ ಗೌರವ ಖಂಡಿತ ಕಲಿಸ್ಲಾಬೇಕು ನೀವು ಅನೂರ್ಪರವಾಗಿ ಭಾಳ ಜನ ನಾನು ವಾಕ್ ಹೋದ್ ಕೂಡ ಮಧ್ಯ ಅವ್ರನ್ನ ನೆನೆಸ್ಕೊಂಡು ಹೇಳ್ತಾ ನನಗೆ ಜನಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನನಗೆ ಅರಿವಿದೆ ರಾಜಕಾರಣ ಏನಾಗ್ಲಿ ರಾಜಕಾರಣದಲ್ಲಿ ಏನು ಸೋಲು ಇದೇ ಇರ್ತದೆ ಯಾರು ಕಬ್ಬೆಂಟ್ ಇಲ್ಲ ಸೊ ಇದಕ್ಕೇನಾದರೂ ಮಾಡಿ ನೀವೇ ಮುಂದಕ್ಕೆ ಇದಕ್ಕೋಸ್ಕರ ಕೊನೆ ಉತ್ತರ ನೀವೇ ಕೊಡಬೇಕು ನೀವೇ ಅಂತ್ಯ ಮಾಡಬೇಕು ಇಂಥ ಪ್ರತಿನಿಧಿಗಳನ್ನ ಇಲ್ಲಿ ಇಟ್ಕೊಳ್ಳೋದು ಸರಿನಾ ಇಲ್ಲ ಅನ್ನೋದನ್ನ ನಿಮ್ಗಿಟ್ಟಿದ್ದು ನಾನು ಏನು ಇದು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ ಬಟ್ ಜನ ತೀರ್ಮಾನ ಮಾಡ್ತಾರೆ ಅಂತ ಜನ ಮೇಲೆ ನನಗೆ ನಂಬಿಕೆ ಇದೆ ಈಗ ಆಫೀಸರ್ಸ್ ಎಲ್ಲ ಕೂತ್ಕೊಂಡು ನಿಮ್ಗೆ ಏನು ಇದೆ ನಾವೆಲ್ಲ ಅಟೆಂಡ್ ಮಾಡಿದೀವಿ ಕಣ್ಣಲ್ಲಿ ಓದಿದ್ದೀವಿ ಈ ಟಾಯ್ಲೆಟ್ಸ್ ವಿಚಾರ ಇದನ್ನ ಹೊಸಗೆ ಏನೇನು ರಿಪೇರಿ ಮಾಡಬೇಕು ಟ್ವೆಂಟಿ ಫೋರ್ ಅವರ್ಸ್ ಎಷ್ಟು ಏನು ಟೈಮ್ ಇದೆ ಆ ಟೈಮಲ್ಲಿ ಇದನ್ನ ಓಪನ್ ಮಾಡೋಕ್ಕೆ ಹೆರಿನ ವಿಚಾರದಲ್ಲಿ ಇದೊಂದು ಬಹಳ ಚೆನ್ನಾಗಿ ಇಷ್ಟು ದೊಡ್ಡ ಪಾರ್ಕ್ನ ಗಿಡ ಮರಗಳನ್ನ ನೋಡಿ ಲಾಲ್ಬಾಗಲ್ಲಿ ಏನು ಫೆಸಿಲಿಟೀಸ್ ಇದೆಯೋ ಲಾಲ್ಬಾಗು ಸ್ವಲ್ಪ ವಿಸ್ತಾರವಾಗಿದೆ ಇಲ್ಲಿ ಕಂಪಲ್ ಆಗಿದೆ ಬಹಳ ಫೆಸಿಲಿಟೀಸ್ ಎಲ್ಲ ಕೂಡ ಇಲ್ಲೂ ಕೂಡ ಇದೆ ಈ ನಾಗರಿಕರಿಗೆ ಇದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಮಾಡಲಿಕ್ಕೆ ಬಹಳ ದೂರದಿಂದ ಕೂಡ ಇಲ್ಲಿ ಬಂದು ಇದನ್ನು ಉಪಯೋಗಿಸ್ಕೊಡ್ತಾ ಇದ್ದಾರೆ ಕಾಪಾಡ್ತಾ ಇದ್ದೀವಿ ನಿಮ್ಮ ಆಸ್ತಿ ಇದೆ ನಿಮ್ಮ ಮಕ್ಕಳ ಆಸ್ತಿ ಇದೆ ಇದನ್ನ ನೀವೆಲ್ಲ ಸೇರಿ ಕಾಪಾಡಬೇಕು ಒಳ್ಳೆ ಇದನ್ನ ಒಂದೇ ಕಾರ್ಪೊರೇಷನ್ ಕಸ ಮಾಡಕ್ ಆಗುದಿಲ್ಲ ಅಂತ ಹೇಳಿ ನಾನು ಐದು ಕಾರ್ಪೊರೇಷನ್ ಐದು ಕಾರ್ಪೊರೇಷನ್ ಟ್ರಾಫಿಕ್ ಕೋಟಿ ಇಪ್ಪತ್ತು ಲಕ್ಷ ಇತ್ತು ಈಗ ತಿಂಗಳಿಗೆ ಒಂದು ಲಕ್ಷ ಆ್ಯಡ್ ಆಗ್ತಾ ಇದೆ ಒಂದು ಲಕ್ಷ ವೆಹಿಕಲ್ಸ್ ಡೈಲಿ ಮೂರ್ ಸಾವಿರ ವೆಹಿಕಲ್ಸ್ ರಿಜಿಸ್ಟ್ರೇಷನ್ ಆಗ್ತಾ ಇದೆ ಅಂದ್ರೆ ಒಂದು ಲಕ್ಷ ವೆಹಿಕಲ್ ತಿಂಗ್ಳು ಆ್ಯಡ್ ಆಗ್ತಾ ಇದೆ ಅಂದ್ರೆ ವರ್ಷಕ್ಕೆ ಹನ್ನೆರಡು ಲಕ್ಷ ಆಡ್ ಆಗ್ತದೆ ಅದೇ ರೋಡು ಅದೇ ವೆಹಿಕಲ್ ಏನೇನೋ ಮಾಡ್ತಾ ಇದೀವಿ ಮೆಟ್ರೋ ಹ್ಯಾಡ್ ಮಾಡ್ತಾ ಇದೀವಿ ಡಬಲ್ ಡೆಕ್ಕರ್ ಸೇರಿಸ್ತಾ ಇದೀವಿ ಅಂಡರ್ ಪಾಸ್ ಒಂದೇ ದಿನಕ್ಕೆ ಮಾಡುವಂತ ಕೆಲಸ ಈಗಲೇ ನೋಡಿ ಏನಿಲ್ಲ ಹತ್ತತ್ತು ವರ್ಷ ಹನ್ನೆರಡು ವರ್ಷದಿಂದ ಅದರ ಇದೆ ಪಾಪ ಲಾಯರ್ ಗಳೆಲ್ಲ ಬಂದು ಭೇಟಿ ಮಾಡಿದ್ರು ಅವ್ರ ಪರಿಸ್ಥಿತಿ ಹೇಳ್ಕೊಡ್ತು ಆಮೇಲೆ ಹೆಣ್ಮಕ್ಳು ಕೂತ್ಕೊಳ್ಳಿ ಜಾಗ ಇತ್ತು ಆ ಜಾಗಕ್ಕೂ ಕೂಡ ಈಗ ತೊಂದರೆ ಆಗಿದೆ ವಯಸ್ಸಾದ ಹೆಣ್ಮಕ್ಳು ಕೂತ್ಕೊಂಡು ಚರ್ಚೆ ಮಾಡೋಕ್ಕೆ ಎಲ್ಲ ಕೂಡ ಇದೆಲ್ಲ ಒಂದು ದೊಡ್ಡ ಅವಕಾಶ ಇತ್ತು ಅದೆಲ್ಲ ಇಲ್ಲ ಬಟ್ ಏನು ಬಸ್ದಾಗಿ ಮಾಡೋಕ್ಕಿಂತ ಫಸ್ಟು ಈಗ ಇದ್ದ ಹಾಳಾಗಿರೋದನ್ನ ರೆಸ್ಟೋರ್ ಮಾಡೋಕ್ಕೆ ಕಮಿಷನರು ಇವರು ಹೊಸ ಕಮಿಷನರು ವೆರಿ ಸೀಸೆಂಡ್ ಐ ಎ ಎಸ್ ಆಫೀಸರು ಯಂಗ್ಸ್ಟರ್ಸ್ ಹೋಗಿದ್ದಾರೆ ಅವರು ಕೂಡ ನೋಡಿದ ನನ್ನ ಜೊತೆ ನಮ್ಮ ಜಿ ವಿ ಕಮಿಷನರ್ ಕೂಡ ಇವರು ಇದ್ದಾರೆ ಅವ್ರಿಗೂ ಭಾಳ ಅನುಭವ ಇದೆ ನಿಖಿದ್ದು ನಮ್ಮ ಲತಾ ಅಂತ ಅವರು ಅಷ್ಟೇ ಇದ್ದಾರೆ ಅವರು ಡಿ ಸಿ ಆಗಿ ಕೆಲಸ ಮಾಡಿದ್ದಾರೆ ನಮ್ಮ ರೂರಲ್ ಡೆವಲಪ್ಮೆಂಟ್ ಭಾಳ ಒಳ್ಳೆಯ ಹೆಸರು ಹೋಗಿದ್ದಾರೆ ಅವರು ಕೂಡ ಇವೆಲ್ಲ ನೋಡಿ ಮತ್ತು ನಮ್ಮ ಇಂಜಿನಿಯರ್ಸ್ ಕೂಡ ಎಲ್ಲ ಇದ್ದಾರೆ ಎಲ್ಲ ಎಲ್ಲ ಇದನ್ನೆಲ್ಲ ಪೆನ್ನಲ್ ನೋಡಿದ್ದಾರೆ ನಾನು ಯಾರ ಕೇನು ಕಿವಿಯಿಂದ ಕೇಳೋದಕ್ಕೆ ನಂಬಿಕೆ ಇಲ್ಲ ನನಗೆ ಟೆನಲ್ ನೋಡೋದು ಮಾತ್ರ ನನ್ನ ನಂಬಿಕೆ ಈ ಎಲ್ಲ ಕೆಲಸನ ನಾನು ಪೆನ್ನಲ್ಲಿ ನೋಡಿದ್ದೀನಿ ನಾನು ಸೊ ಇದನ್ನ ಪ್ರತಿಯೊಬ್ಬ ಮತ್ತೆ ನಾನು ಮಾಡ್ತೀನಿ ವಿಶ್ವಾಸ ಇರಲಿ ತಾವು ನನ್ನ ಕೆರೆಗೆ ಬಂದು ಇಷ್ಟು ಜನ ನಾಗರಿಕರು ಬಂದು ತಾವೆಲ್ಲ ಹೇಳ್ಬಿಟ್ಟಿದ್ದೀವಿ ನನಗೆ ಏನಪ್ಪ ಅಂತಂದರೆ ಬಂದು ಪ್ರತಿನಿಧಿಗಳಿಗೆ ಎಮ್ ಎಲ್ ಎ ಅವಕಾಶ ಇದೆ ಸ್ಟೇಟ್ ಬ್ಯಾಂಕ್ ತಂದಿದ್ದೀವಿ ಏನು ಗೌರ್ಮೆಂಟು ನಾನು ಭೇಟಿ ಮಾಡೋದಕ್ಕೆ ಯಾರಿಗೂ ನಾನೇನು ಇಲ್ಲಿ ಊರ ತರ ಹಾಕೋಂಥ ವ್ಯವಸ್ಥೆ ಇಲ್ಲ ನಮಗೂ ಯಾರು ಊರ ತರ ಯಾರು ಹಾಕಿಲ್ಲ ನೀವು ನಾಗರಿಕ ಯಾರು ಬಂದಿದ್ದೀರಿ ಊರ ಕೊಟ್ಟಿದ್ದೀರಿ ವಿಶ್ ಮಾಡಿದ್ದೀರಿ ವಿಶ್ ಮಾಡಿದಿರಿ ಇಲ್ಲಿ ನನಗೆ ಅವಶ್ಯಕತೆ ಏನಿಲ್ಲ ಅದು ನಾವೆಲ್ಲ ನಾಗರಿಕರು ಬಂದಂಗೆ ಬಂದು ನಾಗರಿಕರಿಗೆ ಮಾತ್ರ ಬಂದಿದ್ದೆ ನಾನು ಜನ ನಾನು ಇಲ್ಲಿ ಚೀಫ್ ಡಕ್ಟೀಸ್ ಮತ್ತು ಬೇರೆ ವಿಚಾರ ನನಗೆ ಜವಾಬ್ದಾರಿ ಇದೆ ಬೆಂಗಳೂರು ಒಂದು ಹೊಸ ರೂಪ ಕೊಡಬೇಕು ಜನರಿಗೆ ಸಮಸ್ಯೆ ಸ್ಪಂದಿಸಬೇಕು ಈ ಯಾವ ಎಲೆಕ್ಷನ್ ಇಲ್ಲ ಇನ್ನೂ ಎಲೆಕ್ಷನ್ ಇರೋದು ಎರಡು ವರ್ಷ ಆಗ್ತದೆ ಆಮೇಲೆ ನೋಡ್ಕೊಳ್ಳೋಣ ಈಗ ಒಂದೊಂದೇ ನಾನು ಎಲ್ಲ ಕಾರ್ನೇ ಲಾಲ್ ಬಗ್ಗೆ ಎಷ್ಟು ಪಾಪ ನಾಗರಿಕರು ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು ಅಲ್ಲೂ ಎಮ್ ಎಲ್ ಎಲ್ಲ ಬಂದ್ರು ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು ಇವೆಲ್ಲ ನನಗೆ ನನಗೆ ಪಾಪ ನೀವು ಎಂತ ಈ ನರಕದಲ್ಲಿ ಬರ್ತಾ ಇದ್ರಿ ಅನ್ನೋದು ನನಗೆ ಮನಸ್ಸಿಗೆ ನಾವು ನೋವಾಗ್ತಾ ಇದೆ ಇಲ್ಲಿ ಅದನ್ನು ಸೈಡ್ಗೆ ಬಿಟ್ಬಿಡಿ ಪಾಪ ಎಲ್ಲ ಪೊಲೀಸ್ ಅವರೆಲ್ಲ ಶಾಂತಿಗೆ ತೆಗೆದುಕೊಂಡು ಬಂದು ನನ್ ಮಾಮೂಲಿ ಇದು ನಾವೆಲ್ಲ ಅದೇ ಫೇಸ್ ಮಾಡಿಕೊಂಡ್ರೆಲ್ಲ ನಿಮಗೆ ಇದು ಬಹಳ ವ್ಯತ್ಯ ಆಗಿದೆ ನಮಗೆ ಭಾವನೆ ಇದೆ ಸೊ ಚಿಂತೆ ಮಾಡೋದು ಬೇಡ ಲೇಟೆಸ್ಟ್ ಹೇಳಿಕೆ ಇದೀರಿ ಗ್ರೀವಿಸಿದ್ರಿ ಅಟೆಂಡ್ ಮಾಡ್ತೀರಿ ಇನ್ನ ಏನಾದ್ರು ಗ್ರೀವಿಸ್ ಒನ್ ಫೈವ್ ಡಬಲ್ ತ್ರೀ ಆಮೇಲೆ ಅವ್ರಿಗೆ ಫಿಕ್ಸ್ ಫೈ ಪಾಟೋ ಫಿಕ್ಸ್ ಫೈ ಶೀಟ್ ಅಂತ ಅದಕ್ಕೂ ಕೂಡ ಯಾವ್ದಾದ್ರು ಹಿಂದೆ ಎಲ್ಲಿ ಕಸ ಇದೆ ಎಲ್ಲಿ ಪಾಟೋಲ್ ಇದೆ ನೀವು ನಾಗರಿಕರು ತಿಳಿಸಿ ಅಂತ ಯಾವ್ದಾದ್ರು ಕಾಲದಲ್ಲಿ ಇರ್ತಾ ಇದು ನಾನು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದೆ ಹಂಗೇನು ಇದಕ್ಕೆ ಏನಿಲ್ಲ ನಾವು ತಪ್ಪು ಮಾಡಿದ್ರೆ ಅದನ್ನ ಮಾ ಮಾಡಬೇಕು ನಮ್ಮ ಡ್ಯೂಟಿ ಅದೇ ನೀವು ಹೇಳಬೇಕು ನಮ್ಮ ಆಫೀಸರ್ಸ್ ಕೊಟ್ಟಿದ್ದೀವಿ ಟ್ರಾಫಿಕ್ ಪೊಲೀಸ್ ಅವ್ರು ಕೊಟ್ಟಿದ್ದೀವಿ ನೀವು ಎಲ್ಲರೂ ಕಂಡ್ರೆ ಗುಡಿ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ತಿಳಿಸಪ್ಪ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿದ್ವಿ ಆ ಕೆಲಸ ಅವರೆಲ್ಲ ಕೂಡ ಮಾಡ್ತಾ ಇದ್ದಾರೆ ಸೊ ಲೀಡರ್ಸ್ ಕೊಡಿದ್ವಿ ನಿಮಗೂ ಹೇಳ್ತಾ ಇದ್ವಿ ಇದು ಸಾರ್ವಜನಿಕ ಹತ್ತು ನೀವೆಲ್ಲ ಟ್ಯಾಕ್ಸ್ ಪೇಯರ್ಸ್ ನಿಮಗೆ ಗೌರವ ಕೊಡಬೇಕಾದ್ರೂ ನಮ್ಮ ಡ್ಯೂಟಿ ನಾನು ಕೆಲಸ ಮಾಡ್ತೀನಿ ಇದಕ್ಕೆ ಏನೆಲ್ಲ ಈ ಗ್ರಾಂಟ್ಸ್ ಬೇಕು ಇದನ್ನೆಲ್ಲ ರಿಪೇರಿ ಮಾಡಲಿಕ್ಕೆ ಇದನ್ನು ಮುಂದುವರಿಸ್ತೀನಿ ಯಾಕಿಷ್ಟು ವರ್ಷದಿಂದ ಪೆಂಡಿಂಗ್ ಇದೆಯೋ ಅದನ್ನು ಕೂಡ ನಾನು ಒಂದು ರಿಪೋರ್ಟ್ ತಂದುಕೊಂಡು ಇದನ್ನು ಆದಷ್ಟು ಜಲ್ದಿ ಕಂಪ್ಲೀಟ್ ಮಾಡಿ ಇದು ಜೆ ಪಿ ನಗರ್ ಪಾರ್ಕು ಯಾವ ಸ್ಟೇಜಲ್ಲಿ ಇರಬೇಕಾಗಿತ್ತು ಯಾವ ಸ್ಟೇಜಲ್ಲಿ ಇರ್ತದೋ ಅದನ್ನು ಆದಷ್ಟು ಜಲ್ದಿ ರಿಸ್ಟೋರ್ ಮಾಡುವಂಥ ಕೆಲಸ ಖಂಡಿತ ಮಾಡ್ತೀನಿ ಅದಾದಮೇಲೆ ಮತ್ತೆ ನೀವು ನನ್ನ ಬಂದು ನಾನು ಭೇಟಿ